ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಂಜುನಾಥ್ ಮದಿಹಳ್ಳಿ. ಪ್ರಿಯ ವೀಕ್ಷಕರೇ, ಪೊಲೀಸ್ ಬೇಟೆ ಕನ್ನಡ ವಾರಪತ್ರಿಕೆ ಐದನೇ ಸಂಚಿಕೆ ಮಾರ್ಕೆಟಲ್ಲಿ ಇದೆ. ಬಹಳ ದಿನ ಆಯಿತು ಲೈವ್ ಬರಬೇಕು, ಒಂದು ವಿಡಿಯೋದಲ್ಲಿ ಮಾತಾಡಿ ಅದನ್ನು ನಿಮಗೆ ತಲುಪಿಸಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೆ. ಕೆಲಸದ ಒತ್ತಡ ಜಾಸ್ತಿ ಇದ್ದ ಕಾರಣ ಇವತ್ತು ಸ್ವಲ್ಪ ಬಿಡುವು ಸಿಕ್ಕಿದೆ. ಹಾಗಾಗಿ ನಾನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಆ, ಪೊಲೀಸ್ ಬೇಟೆ ಕನ್ನಡ ವಾರಪತ್ರಿಕೆ ಪ್ರಾರಂಭ ಆಗಿ ಇವಾಗ ಐದನೇ ವಾರ, ಐದನೇ ಸಂಚಿಕೆ ಮಾರ್ಕೆಟಲ್ಲಿದೆ. ಸ್ನೇಹಿತರೆ, ಸಾಕಷ್ಟು ಜನ ಕಮೆಂಟ್ಸಲ್ಲಿ ವಾಟ್ಸಪ್ಪಿಗೆ ಮತ್ತು ಮೆಸೆಂಜರ್ಗೆ ಮೆಸೇಜ್ ಮಾಡಿ, ಆ, ನಮ್ಮೂರಲ್ಲಿ, ಈ ಊರು ಮಹಾಲಿಂಗಪುರದಲ್ಲಿ, ಬಾಗಲಕೋಟೆಯಲ್ಲಿ, ಬಿಜಾಪುರದಲ್ಲಿ ಮತ್ತು ಬೀದರಲ್ಲಿ ನಮಗೆ ಪತ್ರಿಕೆ ಸಿಗುತ್ತಾ ಅಂತ ಕೇಳ್ತಾ ಇದ್ದಾರೆ. ಅನೇಕರು ಅವರವರ ಊರಲ್ಲಿ ಅವರವರ ಊರಿನ ಹೆಸರು ಹಾಕಿ ನಮ್ಮ ಈ ಊರಲ್ಲಿ ನಿಮ್ಮ ಪತ್ರಿಕೆ ಸಿಗುತ್ತಾ ಅಂತ ಕೇಳ್ತಾ ಇದ್ದೀರಾ. ಅದೆಲ್ಲವನ್ನೂ ನಾನು ಗಮನಿಸ್ತಾ ಇದ್ದೀನಿ. ಈಗಾಗಲೇ ಸಾಕಷ್ಟು ಜಿಲ್ಲೆಗೆ ನಾವು ಕಳಿಸಿದ್ದೀವಿ. ಇನ್ನು ಒಂದು ಅಥವಾ ಎರಡು ವಾರಗಳಲ್ಲಿ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ಪೊಲೀಸ್ ಬೇಟೆ ಆ, ಕನ್ನಡ ವಾರಪತ್ರಿಕೆ ತಲುಪುತ್ತೆ. ದಯವಿಟ್ಟು ಎಲ್ಲರೂ ಕೊಂಡುಕೊಂಡು ಆ ಪತ್ರಿಕೆಯನ್ನು ಓದಿ. ಇವತ್ತು ಸಾಕಷ್ಟು ಕನ್ನಡ ವಾರಪತ್ರಿಕೆಗಳು ಮಾರ್ಕೆಟಲ್ಲಿ ಇದ್ದಾವೆ. ಆದರೆ ಓದುವ ಹವ್ಯಾಸ ಜನರಿಗೆ ಕಡಿಮೆ ಆಗಿದೆ. ಪತ್ರಿಕೆ ಯಾವುದೇ ಆಗಿರಲಿ, ಅದು ಪೊಲೀಸ್ ಬೇಟೆ ಆಗಿರಲಿ, ಇನ್ನೊಂದು ಮತ್ತೊಂದು ಮಗದೊಂದು, ಎಲ್ಲ ಪತ್ರಿಕೆಗಳನ್ನು ಓದಿ. ಜೊತೆಗೆ ಅದರ ಜೊತೆಗೆ ನಮ್ಮ ಪೊಲೀಸ್ ಬೇಟೆ ಪತ್ರಿಕೆ ಕೂಡ ತಗೊಳ್ಳಿ. ಯಾಕಂದರೆ ಈ ಒಂದು ನಮ್ಮ ಆ, ಪೊಲೀಸ್ ಬೇಟೆ ಪತ್ರಿಕೆಯಲ್ಲಿ ಕೆಲವು ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ಸ್ ಇದೆ. ಒಳಗಡೆ, ಆ ಪತ್ರಿಕೆಯ ಒಳಗಡೆ ಬಹಳ ನಿಮಗೆಲ್ಲರಿಗೂ ನಿಮ್ಮೆಲ್ಲರಿಗೂ ಇಷ್ಟ ಆಗುವಂಥ ವಿಷಯಗಳಿದ್ದಾವೆ. ದಯವಿಟ್ಟು ಒಂದು ಬಾರಿ ಕೊಂಡುಕೊಂಡು ಆ ಪತ್ರಿಕೆಯನ್ನು ಓದಿ, ನಿಮ್ಮ ಅನಿಸಿಕೆ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಒಂದು ಪೊಲೀಸ್ ಬೇಟೆ ವಾರಪತ್ರಿಕೆಯನ್ನು ಬೆಳೆಸಿ, ಪ್ರೀತಿಸಿ, ಬೆಂಬಲಿಸಿ ಅಂತ ಈ ಮುಖಾಂತರ ನಾನು ಕೇಳ್ಕೊಳ್ತೀನಿ. ಪತ್ರಿಕೆಯ ಒಳಗಡೆ ಮುತ್ತಪ್ಪ ರೈಯವರ ಜೀವನ ಚರಿತ್ರೆ ಏನಿದೆ, ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿ ವಾರ ಸೀರಿಯಲ್ ರೂಪದಲ್ಲಿ ಬರಿತಾ ಇದ್ದೀನಿ. ಅದನ್ನು ಕೂಡ ಓದಿ. ಬಹಳ ರೋಮಾಂಚನಕಾರಿಯಾದಂಥ ಒಂದು ಸಬ್ಜೆಕ್ಟ್ ಅದು. ಆಮೇಲೆ ಆ, ಬೇರೆ ಬೇರೆ ಕಾಲಮ್ಗಳಿದ್ದಾವೆ. ನಿಮ್ಮ ಒಂದು ಅನಿಸಿಕೆ, ಆ ಪತ್ರಿಕೆಯನ್ನು ಓದಿದ ನಂತರ ನಿಮಗೇನು ಅನಿಸುತ್ತೆ, ಆ, ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ, ವಾಟ್ಸಪ್ಗೆ ಕಳಿಸಿ ಮತ್ತು ಮೆಸೆಂಜರ್ಗೂ ತಿಳಿಸಿ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಬೆಂಬಲ ಸದಾಕಾಲ ಪೊಲೀಸ್ ಬೇಟೆ ಕನ್ನಡ ವಾರಪತ್ರಿಕೆ ಮೇಲೆ ಇರಲಿ ಅಂತ ನಾನು ವಿನಂತಿ ಮಾಡ್ಕೊಳ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ತೆ.